Hi friends, welcome to Stunning Moms. ಬನ್ನಿ ಈ ದಿನ ನಾವು ಲ ಅಕ್ಷರದ ಕಾಗುಣಿತ ಬಳ್ಳಿಯನ್ನು ನೋಡೋಣ. ಅಕ್ಷರ ಲ, ಲ ಲವಣ, ಲ ಲಂಗ, ಈ ರೀತಿಯಾಗೆಲ್ಲ ಬರುತ್ತಲ್ಲ. ಸೊ ಲ ಅಕ್ಷರದ ಕಾಗುಣಿತ. ಫ್ರೆಂಡ್ಸ್, ಇಲ್ಲಿಯವರೆಗೆ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತು ನಿಮಗೆ ಈ ಹಿಂದಿನ ಎಲ್ಲ ಕಾಗುಣಿತ ಅಕ್ಷರಗಳು ಅ ಕದಿಂದ ಳವರೆಗಿನ ಅಕ್ಷರಗಳೆಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇರುತ್ತೆ. ಸೊ ಆ ಲಿಂಕಲ್ಲಿ ನೀವು ನೋಡ್ಕೊಬಹುದು. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ಲ ಪ್ಲಸ್ ಅ ಲ, ಲ ಅಂದರೆ ಲ ಎನ್ನುವ ವ್ಯಂಜನಕ್ಕೆ ಅ ಎನ್ನುವ ಸ್ವರ ಸೇರಿದರೆ ಅದು ಲ ಆಗುತ್ತದೆ. ಲ ತಲೆಕಟ್ಟು ಲ ಅಂತ ಹೇಳಿಬಿಟ್ಟು ಓದಿದ್ರೂ ಸಹ ಇದು ಲ. ಕೆಲವೊಂದು ಅಕ್ಷರಗಳಿಗೆ ನಾವು ಈ ರೀತಿಯಾಗಿ ಬರೆಯೋದಿಲ್ಲ. ತಲೆಕಟ್ಟು ಅಂತ ಅಂದರೆ ಒಂದು ಏನಪ್ಪ ಕಾನ್ಸೆಪ್ಟು ನಮ್ಮ ಮನಸ್ಸಲ್ಲಿ ಕುತ್ಕೊಂಡಿದೆ ಅಂದರೆ ಇದು ತಲೆಕಟ್ಟು, ಇದು ತಲೆಕಟ್ಟಿನ ಚಿಹ್ನೆ. ಸೊ ಇದು ತಲೆಕಟ್ಟು ಇಲ್ಲದಂತಹ ಅಕ್ಷರ. ಉದಾಹರಣೆಗೆ ಬ ಆಗಿರಬಹುದು, ಣ ಆಗಿರಬಹುದು. ಸೊ ಇದಕ್ಕೆಲ್ಲ ತಲೆಕಟ್ಟು ಬರೋದಿಲ್ಲ. ಸೊ ಇದು ತಲೆಕಟ್ಟು ರಹಿತ ಅಕ್ಷರಗಳು. ಹಾಗಾಗ್ಬಿಟ್ಟು ಇದು ನಾವು ಹಾಗೆ ಓದ್ತೀವಿ ಬ. ಇದಕ್ಕೆ ಮತ್ತೆ ನಾವು ಈ ರೀತಿಯಾಗಿ ಬರೆಯೋಕ್ಕೆ ಹೋಗಲ್ಲ, ಈ ರೀತಿಯಾಗಿ ಬರೆಯೋಕ್ಕೆ ಹೋಗಲ್ಲ. ಅದೇ ರೀತಿ ಇದು ಸಹ ಲ ಅಕ್ಷರ, ಇದು ಇಷ್ಟಕ್ಕೆ ಸ್ಟಾಪ್ ಆಗುತ್ತೆ. ಸೊ ಲ ಓದೋದು ಮಾತ್ರ ತ ಲ ತಲೆಕಟ್ಟು ಲ ಅಂತ. ಅಂದರೆ ನಾನು ಈಗಾಗಲೇ ಹೇಳಿದ್ದೀನಿ, ವ್ಯಂಜನಗಳು ಸ್ವತಂತ್ರವಾಗಿ ಉಚ್ಚರಿಸಲ್ಪಡೋದಿಲ್ಲ ಫ್ರೆಂಡ್ಸ್. ಹಾಗಾಗ್ಬಿಟ್ಟು ವ್ಯಂಜನಗಳು ಸ್ವರ ಸಹಾಯದಿಂದನೇ ಸ್ವತಂತ್ರವಾಗಿ ಉಚ್ಚರಿಸಲ್ಪಡುತ್ತದೆ. ಸೊ ಲ ಪ್ಲಸ್ ಅ is equal to ಲ, ಅಂದರೆ ಲ, ಲ ತಲೆಕಟ್ಟು ಲ. ಲ ಪ್ಲಸ್ ಆ ಅಂದರೆ ಈ ಪ್ಲಸ್ ಚಿಹ್ನೆ ಎಲ್ಲ is equal to ಇದನ್ನೆಲ್ಲ ಯಾಕೆ ಹಾಕಿದ್ದೀನಿ ಅಂತ ಅಂದರೆ, ಹೌದು ಇದು ಮ್ಯಾಥಮೆಟಿಕ್ಸ್ ಅಲ್ಲ, ಆದರೆ ಯಾಕೆ ಹಾಕಿದ್ದೀನಿ ಅಂತಂದರೆ ಮಕ್ಕಳು ಈಸಿಯಾಗಿ ಪ್ಲಸ್ ಅಂತ ಅಂದರೆ ಈ ಎರಡು ಅಕ್ಷರಗಳನ್ನು ಸೇರಿಸಿದಾಗ ಯಾವ ಅಕ್ಷರ ಉಂಟಾಗುತ್ತದೆ ಅನ್ನೋದನ್ನು ನಾವು ತೋರಿಸ್ಬೇಕಲ್ಲ ಸಿಂಬಾಲಿಕಲಿ. ಸೊ ಹಾಗಾಗಿಬಿಟ್ಟು ನಾನು ಈ ಚಿಹ್ನೆಗಳನ್ನು ಬಳಸಿದ್ದೀನಿ ಅಷ್ಟೇ. ಲ ಪ್ಲಸ್ ಆ ಲಾ, ಲಾ ತಲೆಕಟ್ಟಿನ ದೀರ್ಘ ಲಾ, ಲಾವಣ್ಯ. ಸೊ ಲ ಪ್ಲಸ್ ಆ ಲಾ, ಲ ಪ್ಲಸ್ ಇ ಲಿ, ಲಿ ಲಾ ಗುಡಿಸಿ ಲಿ, ಇಲಿ ಬಳಸ್ತೀವ ಲಿ, ಇಲಿ. ಸೊ ಇಲ್ಲಿ ನಾವು ಫಸ್ಟು ಕ್ಲಿಯರಾಗಿ ಮಕ್ಕಳಿಗೆ ಹೇಳ್ಕೊಡ್ಬಿಡ್ಬೇಕು. ಏನಪ್ಪ ಅಂತಂದರೆ ನಾವು ಯಾವ ಸ್ವರವನ್ನು ನಾವು ವ್ಯಂಜನದೊಂದಿಗೆ ಬಳಸ್ತಿದ್ದೀವೋ ಅದೇ ಸ್ವರ ಇಲ್ಲಿ ಪಡ್ಕೊಳತ್ತೆ, ಆ ಅಕ್ಷರ ಪಡ್ಕೊಳತ್ತೆ. ಉದಾಹರಣೆಗೆ ಇ, ಲಿ, ಆ, ಲಾ. ಲ ಪ್ಲಸ್ ಇ ಲೀ. ಈ ಅನ್ನ ಯಾವ ರೀತಿಯಾಗಿ ಎಳೆದು ಹೇಳ್ತೀವೋ ಇಲ್ಲಿಂದ ಉಂಟಾಗಿರುವಂತಹ ಒಂದು ಅಕ್ಷರವನ್ನು ಸಹ ನಾವು ಅದೇ ರೀತಿ ಎಳೆದು ಹೇಳಬೇಕು. ಈ, ಲೀ, ಲಾ ಗುಡ್ಸಿನ ದೀರ್ಘ ಲೀ, ಲ ಪ್ಲಸ್ ಉ ಲು, ಲು, ಲಾ ಕೊಂಬು ಲು, ಲ್ ಪ್ಲಸ್ ಊ ಲೂ, ಲಾ ಕೊಂಬಿನ ದೀರ್ಘ ಲೂ. ಇದು ಲೂ ಹೇಗುಂಟಾಗಿದೆ? ಸೊ ಪದೇ ಪದೇ ನಾವು ಅವರಿಗೆ ಕೇಳ್ತಾ ಇರಬೇಕು, ಲೂ ಹೇಗುಂಟಾಗಿದೆ? ಈ ಲೂ ಜೊತೆಗೆ ಅಂದರೆ ಲ ಎನ್ನುವ ವ್ಯಂಜನಕ್ಕೆ ನಾವು ಊ ಅನ್ನು ಸೇರಿಸಿದ್ದೀವಿ, ಅದಕ್ಕೋಸ್ಕರ ಇದು ಲೂ ಆಗಿದೆ. ಹೌದು, ಒಂದು ಅದಕ್ಕೆ ಒಂದು ಕಾರಣನೂ ಇದೆ. ಸೊ ನಾವು ಹಾಗೆ ಕಾಗುಣಿತವನ್ನು ಒಂದು ಮಗ ಪ್ರೀತಿಯಲ್ಲಿ ಕಲಿಸ್ತಾ ಇದ್ವಲ್ಲ, ಆ ರೀತಿ ಯಾವುದಕ್ಕೂ ಯಾವುದೇ ಒಂದು ಕಾರಣಕ್ಕೂ ಆ ರೀತಿ ಕಲಿಸ್ಬಾರ್ದು, ಅದು ತಪ್ಪು ಒಂದು ವಿಧಾನ. ಲಾ ಲಾ ಲೀ ಲೀ ಲೂ ಲು ಅಂತ ಹೇಳ್ತೀವಲ್ವ. ಸೊ ನಾವು ಇದನ್ನು ಒಂದ್ಸಲಿ ಕಲಿಸ್ಬಿಟ್ವಿ ಅಂತ ಅಂದರೆ ಲೈಫ್ ಲಾಂಗು ಇದು ನೆನಪಿರುತ್ತೆ, ಯಾವುದೇ ಕಾರಣಕ್ಕೂ ಮಗು ಮರೆಯೋದಿಲ್ಲ. ಸೊ ಅವನಿಗೆ ಅದ್ರ ಹಿಂದೆ ಲಿ ಇದು ಲೂ ಯಾವ ರೀತಿಯಾಗಿ ಫಾರ್ಮ್ ಆಯಿತು, ಇದರ ಇದರ ಹಿಂದೆ ಯಾವ ಅಕ್ಷರ ಇದೆ ಅಂತ ಅಂದರೆ ಲ್ ಎನ್ನುವುದು ಅದರ ಒಂದು ವ್ಯಂಜನ. ಸೊ ಅದಕ್ಕೆ ಯಾವ ಸ್ವರ ಸೇರಿದೆ? ಊ, ಲೂ, ಊ ಸೇರಿದೆ. ಹಾಗಾಗ್ಬಿಟ್ಟು ಇದು ಲೂ ಆಗಿದೆ ಅಂತ ಹೇಳಿಬಿಟ್ಟು ಸೊ ಅವರಿಗೆ ಒಂದು ಆ ಒಂದು ರೀಸನ್ ಗೊತ್ತಿರಬೇಕು. ಸೊ ಲ್ ಪ್ಲಸ್ ರು, ಲೃ, ಲ ಒಟ್ರು ಸುಳಿ ನೃ. ನೆಕ್ಸ್ಟ್ ಲೆಟರ್ ಲ್ ಪ್ಲಸ್ ಎ, ಲೆ, ಎಲೆ, ಎಲೆ ಅಂತಿಲ್ವಾ? ಸೊ ಇಲ್ಲೇ ಇದೆ ನೋಡಿ ಎಲೆ. ಸೊ ಹಿಂಗೆ ಸೇರ್ಸೋಂಗಿಲ್ಲ, ನಾನು ಬರೀ ಇದಲ್ಲೇ ಅಷ್ಟೇ ತೋರಿಸ್ತಿರೋದು. ಲೆ, ಲ ಏತ್ವಾ ಲೆ, ಲ್ ಪ್ಲಸ್ ಎ ಲೇ, ಲ ಏತ್ ಒಂದು ದೀರ್ಘ ಲೇ, ಲ್ ಪ್ಲಸ್ I ಲೈ, ಲ ಐತ್ವಾ ಲೈ, ಲ್ ಪ್ಲಸ್ ಓ ಲೋ, ಲ ಓತ್ವಾ ಲೋ, ಲ್ ಪ್ಲಸ್ ಓ, ಲ ಓತ್ ಒಂದು ದೀರ್ಘ ಲೋ, ಓತ್ ಒಂದು ದೀರ್ಘ ಲೋ, ಲೋಟ, ಲ ಓತ್ ಒಂದು ದೀರ್ಘ ಲೋ, ಲ್ ಪ್ಲಸ್ ಔ ಲೌ, ಲ ಔತ್ವಾ ಲೌ, ಲ್ ಪ್ಲಸ್ ಅಂ ಲಂ, ಲಂ, ಲಾಕೊಂದು ಸೊನ್ನೆ ಲಂ, ಲ್ ಪ್ಲಸ್ ಅಹ, ಲಾಕ್ ಎರಡು ಸೊನ್ನೆ ಲಹ. ಒಂದ್ಸಲಿ ಓದೋಣ. ಲ ತಲೆಕಟ್ಟು ಲಾ, ಲಾ ತಲೆಕಟ್ಟಿನ ದೀರ್ಘ ಲಾ, ಲ ಗುಡ್ಸು ಲಿ, ಲಾ ಗುಡ್ಸಿನ ದೀರ್ಘ ಲೀ, ಲಾ ಕೊಂಬು ಲು, ಲಾ ಕೊಂಬಿನ ದೀರ್ಘ ಲೂ, ಲಾ ಒಟ್ರು ಸುಳಿ ಲೃ, ಲ ಏತ್ವಾ ಲೆ, ಲ ಏತ್ವನ್ ದೀರ್ಘ ಲೇ, ಲ ಐತ್ವಾ ಲೈ, ಲ ಓತ್ವಾ ಲೋ, ಲ ಓತ್ವನ್ ದೀರ್ಘ ಲೋ, ಲ ಔತ್ವಾ ಲೌ, ಲಾಕೊಂದು ಸೊನ್ನೆ ಲಂ, ಲಾಕ್ ಎರಡು ಸೊನ್ನೆ ಲಹ. ಧನ್ಯವಾದಗಳು ಫ್ರೆಂಡ್ಸ್.